ಯಾವ ಬೆಳೆಗೆ ಎಷ್ಟು ಫರ್ಟಿಲೈಸರ್ ಹಾಕ್ಬೇಕು, ಎಷ್ಟು ಬ್ಯಾಗ್ ಯಾವ ಯಾವ ಸೀಸನ್ ಎಷ್ಟಾಗಬೇಕು, ತಿಂಗಳಿಗೆ ಎಷ್ಟಾಗಬೇಕು, 2 ತಿಂಗಳಿಗೆ ಎಷ್ಟು, ಅದು 3 ಮಂತ್ಸ್ ಕ್ರಾಪ, 6 ಮಂತ್ಸ್ ಕ್ರಾಪ, ಪ್ರತಿಯೊಂದು ತಿಂಗಳಿಗೂ ರೆಕಮೆಂಡೇಶನ್ ನಿಮ್ಗೆ ಕೊಡುತ್ತೆ. ಅದು ರಿಸಲ್ಟ್ಸ್ ಕೂಡ ನಿಮಗೆ ಮೊಬೈಲ್ ಅಲ್ಲಿ SMS ಮುಖಾಂತರ ಬರುತ್ತೆ. ಇದು ನಮ್ಮ ಹೆಸರು ವೀರೇಂದ್ರ ರೆಡ್ಡಿ ಅಂತ. ನಾವು basically automated soil testing equipment manufacture ಮಾಡ್ತೀವಿ. ನಮ್ಮ ಕಂಪನಿ ಹೆಸರು ಬಂದು ಇನ್ ಸಾಯಿಲ್ ಅಂತ. ನಾವು ಭಾರತದಲ್ಲಿ ಮೊದಲ ಫಸ್ಟ್ ಟೈಮ್ ಇದು ಆಟೋಮೇಟೆಡ್ ಮೆಷಿನ್ ಸಿಗ್ತಾ ಇರೋದು. ರೈತರಿಗೆ ಮಣ್ಣು ಪರೀಕ್ಷೆ ಎಷ್ಟು ಇಂಪಾರ್ಟೆಂಟ್ ಅಂತ ಇವಾಗ ಅದ್ರ ಬಗ್ಗೆ ತಿಳುವಳಿಕೆ ಕೊಡೋಕ್ಕಾಗಿ ನಾವು ಆಕ್ಚುಲಿ ಲ್ಯಾಬೊರೇಟರಿಯಲ್ಲಿ ಸಾಯಿಲ್ ಟೆಸ್ಟ್ ಮಾಡ್ತಾರೆ ಈಗ. ಆದ್ರೆ ಅದ್ರ ಕೊರತೆ ತುಂಬಾ ಇದೆ ಸರ್. ಯಾಕಂದ್ರೆ ರೈತರಿಗೆ ಕೈಗೆಟುಕುವ ಸಮಯ ಸಿಗ್ತಾ ಇಲ್ಲ. ನಮ್ಮ ಎಕ್ವಿಪ್ಮೆಂಟ್ ತಗೊಂಡಾಗ ಏನಾಗುತ್ತದೆ, ನಿಮಗೆ 20 ಮಿನಿಟ್ಸ್ ಅಲ್ಲಿ ಸಾಯಿಲ್ ಟೆಸ್ಟ್ ಮಾಡಿಸಬಹುದಾಗುತ್ತೆ. ಮತ್ತೆ ಅಕ್ಯುರೆನ್ಸಿ ಅಷ್ಟೇ. ಮತ್ತೆ ಇದು ICAR ಇಂದ ಅಪ್ರೂವಲ್ ಆಗಿರೋದು. ಮತ್ತೆ ಆ ಮಿಷಿನ್ ಬಂದು ಚಿಕ್ಕ ಪೋರ್ಟಬಲ್ ಮಿಷಿನ್ಸ್ ಇದು. ನೀವು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಕೋಬಹುದಾಗುತ್ತೆ. ಮತ್ತೆ ನಿಮ್ಮ ರೀಡಿಂಗ್ಸ್ ಆಗ್ಬೋದು, ಅಕ್ಯುರೆನ್ಸಿ 90% ರೀಡಿಂಗ್ ಅಕ್ಯುರೆನ್ಸಿ ಇದೆ. ಈ ಕಂಪನಿ ಪುಟ ಬಂದ್ಬಿಟ್ಟು ನಾವು ಡೆಲ್ಲಿಯಲ್ಲಿ ಇರೋದು. So South Indian all PAN ಇಂಡಿಯಾದಲ್ಲಿ ನನಗೆ ಇದು ಡೀಲರ್ಶಿಪ್ ಇದೆ. ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ. Fertilisers, balance use of fertilisers use ಮಾಡೋಕ್ಕಾಗಿ ಸಾಯಿಲ್ ಟೆಸ್ಟಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ರೈತರಿಗೆ. ಇದು ಪೋರ್ಟಬಲ್, ನೀವೆಲ್ಲ ಬೇಕಾದ್ರೂ ಕ್ಯಾರಿ ಮಾಡ್ಕೋಬಹುದಾಗುತ್ತೆ. ಇದು ಬಂದ್ಬಿಟ್ಟು ಇದನ್ನ ಶೇಕರ್ ಅಂತ ಕರಿತೀವಿ. ಯಾಕಂದ್ರೆ ನಾವು ನಾರ್ಮಲ್ ಆಗಿ ಕೈಯಲ್ಲೂ ಶೇಕ್ ಮಾಡ್ಬೋದು, ಆದ್ರೆ ಅದು ಆಟೋಮೇಟೆಡ್ ಅಂತ ಹೇಳ್ಬಿಟ್ಟು ಶೇಕರ್ ಅಂತ ಯೂಸ್ ಮಾಡ್ತೀವಿ. ಮತ್ತೆ ಇದರಲ್ಲಿ ವೇಯಿಂಗ್ ಮಿಷಿನ್, ನಾವು ಮಣ್ಣನ್ನು ಕೂಡ ವೆಯ್ಟ್ ಮಾಡ್ಬೇಕಾಗುತ್ತೆ. ಎಷ್ಟು ಪ್ರಮಾಣ ಮಣ್ಣು ಹಾಕ್ಬೇಕು, ಎಷ್ಟು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೂ ವೇಯಿಂಗ್ ಮಿಷಿನ್ಸ್ ಇದೆ. ಇದರಲ್ಲಿ ಸ್ಪೂನ್ಸ್ ಇಂದ ಹಿಡಿದು ಪೂರ್ತಿ ಆಟೋಮೇಟೆಡ್. ಇದು ಬಂದ್ಬಿಟ್ಟು ಫಿಲ್ಟರ್ ಪೇಪರ್. ನಾವು ಮಣ್ಣನ್ನ ಫಿಲ್ಟರ್ ಮಾಡ್ಬೇಕಾಗುತ್ತೆ ನಾವು, ಯಾಕಂದ್ರೆ ಲಿಕ್ವಿಡ್ ರೂಪದಲ್ಲಿ ಟೆಸ್ಟ್ ಮಾಡ್ಕೋಬೇಕು. ಸಾಯಿಲ್ ಮಿಕ್ಸ್ ಮಾಡಿಬಿಟ್ಟು ನಾವು ರಿಯೇಜೆಂಟ್ ಜೊತೆ ನಾವು ಇದ್ರಲ್ಲಿ ಫಿಲ್ಟರ್ ಮಾಡ್ಕೊಂಡು ಅದರಿಂದ ನಾವು ಮಿಷಿನ್ ಆಗುತ್ತೆ. ಜಸ್ಟ್ 20 ನಿಮಿಷದಲ್ಲಿ ನಿಮ್ಗೆ ರೀಡಿಂಗ್ಸ್ ಬರುತ್ತೆ. ಅಂದ್ರೆ ನೀವು ಇದು ಆಕ್ಚುಲಿ ಕ್ಲೌಡ್ ಮ್ಯಾನೇಜ್ಮೆಂಟ್ ಅಂತ. ನಿಮಗೆ ಫಾರ್ಮರ್ ಎಲ್ಲೇ ಇದ್ರೆ ಕೂಡ ನಿಮಗೆ ಮೊಬೈಲ್ ಅಲ್ಲಿ SMS ಹೋಗುತ್ತೆ, ನೀವು ಇಲ್ಲಿಗೆ ಬರ್ಬೇಕಾಗಿರೋದಿಲ್ಲ. ಮತ್ತೆ ನಮ್ಮದೇ ಉಪಜ್ ಅಂತ ಒಂದು ಆಪ್ ಇದೆ. ನೀವು ಬೇಕಾದ್ರೆ ಅದರಲ್ಲಿ ನಿಮಗೆ ಬ್ಯಾಲೆನ್ಸ್ ಯೂಸ್ ಆಫ್ ಫರ್ಟಿಲೈಸರ್ಸ್ ಮತ್ತೆ ರೆಕಮೆಂಡೇಶನ್ಸ್ ಎಲ್ಲ ಕೊಡುತ್ತೆ. ಇದರಲ್ಲಿ ನೀವು ನೋಡ್ಬೋದು, ನಿಮ್ಗೆ ರೆಕಮೆಂಡೇಶನ್ಸ್ ಕೂಡ ಕೊಡುತ್ತೆ. ನಿಮ್ಗೆ ಏನು ಸಾಯಿಲ್ ಟೆಸ್ಟ್ ಆಗಿದ ತಕ್ಷಣ ನೀವು ರೆಕಮೆಂಡೇಶನ್ ಕೂಡ ನೋಡ್ಬೋದು. ಹಿತ ಮಿತ ಬಳಕೆ ರಾಸಾಯನಿಕ ರಸಗೊಬ್ಬರಗಳು ಇವಾಗ ಸುರಿದು ಬಿಡ್ತಾ ಇದಾರೆ ಭೂಮಿ ಕೆಟ್ಟೋಗಿರೋ ತರ. ನೀವು ನೋಡ್ಬೋದು, ಎಲ್ಲ ರೀಡಿಂಗ್ಸ್ ಎಲ್ಲ ಅದರಲ್ಲೇ ಕಾಣಿಸುತ್ತೆ, ಎಲ್ಲ 12 ಪ್ಯಾರಾಮೀಟರ್ಸ್ ಕೂಡ. <clears throat> ಮತ್ತೆ ನಮಗೆ ಅಂಬಾಸಿಡರ್ ಬಂದ್ಬಿಟ್ಟು ಮಹೇಂದ್ರ ಸಿಂಗ್ ಧೋನಿ ಅವರು. ಯಾಕಂದ್ರೆ ಇವಾಗ ಆಲ್ರೆಡಿ ಗೊತ್ತಿದೆ, ಧೋನಿ ಅವರು ಅಗ್ರಿಕಲ್ಚರ್ ಮಾಡ್ತಾ ಇದ್ದಾರೆ. ಆದ್ರಿಂದ ಎಲ್ಲರೂ ಪ್ರತಿಯೊಬ್ಬ ರೈತರು 6 ತಿಂಗಳಿಗೆ ಒಂದ್ಸರಿ ಸಾಯಿಲ್ ಟೆಸ್ಟ್ ಮಾಡ್ಕೋಬೇಕಾಗುತ್ತೆ.
ದಯವಿಟ್ಟು ರೈತರು ಮುಂದೆ ಬಂದು ಸಾಯಿಲ್ ಟೆಸ್ಟ್ ಮಾಡಿಸಿ. ಫರ್ಟಿಲೈಸರ್ಗೆ 2000 ಕೊಡೋ ಬದಲು ಜಸ್ಟ್ 200 ರೂಪಾಯಿ ಕೊಟ್ಟರೆ ಸಾಯಿಲ್ ಟೆಸ್ಟ್ ಆಗುತ್ತೆ. ನೀವು ನೋಡ್ಬೋದು, ಎಲ್ಲ ಒಂದು ಅಕ್ಯುರೆನ್ಸಿ ಪ್ರತಿಯೊಂದು ಕನ್ನಡ ನಿಮ್ಗೆ ಎಲ್ಲ ಜಿಲ್ಲೆಗಳಲ್ಲೂ ಲಭ್ಯ ಆಗುತ್ತೆ ಮಿಷನ್ಸು. ಕೇಂದ್ರ ಸರ್ಕಾರ ಇವಾಗ ಆಲ್ರೆಡಿ ಬಜೆಟ್ ಅಲ್ಲಿ ಒಂದು ಮಂಡನೆ ಮಾಡಿದೆ, ಹಿತಮಿತ ಬಳಕೆ ರಾಸಾಯನಿಕ ರಸಗೊಬ್ಬರಗಳು. ಪಾಪ ನಮಗೆ ಇವಾಗ ಏನಾಗುತ್ತೆ ಅಂದ್ರೆ, ಫರ್ಟಿಲೈಸರ್ ಕಂಪನೀಸ್ ಅವ್ರಿಗೆ ಎಷ್ಟು ಬೇಕಷ್ಟು ಫರ್ಟಿಲೈಸರ್ ಕೊಡ್ತಾರೆ. ಆದ್ರೆ ನಮ್ಮಿದ್ರಲ್ಲಿ ಏನಾಗುತ್ತೆ, ನಾವು ಸಾಯಿಲ್ ಟೆಸ್ಟ್ ಮಾಡಿದ್ಮೇಲೆ ನಿಮ್ಗೆ ರೆಕಮೆಂಡೇಶನ್ ಬರುತ್ತೆ, ಯಾವ ಬೆಳೆಗೆ ಎಷ್ಟು ಫರ್ಟಿಲೈಸರ್ ಹಾಕ್ಬೇಕು, ಎಷ್ಟು ಬ್ಯಾಗ್ ಬ್ಯಾಗ್ ಯಾವ ಯಾವ ಸೀಸನ್ ಎಷ್ಟಾಗಬೇಕು, ತಿಂಗಳಿಗೆ ಎಷ್ಟಾಗಬೇಕು, 2 ತಿಂಗಳಿಗೆ ಎಷ್ಟು, ಅದು 3 ಮಂತ್ಸ್ ಕ್ರಾಪ, 6 ಮಂತ್ಸ್ ಕ್ರಾಪ, ಪ್ರತಿಯೊಂದು ತಿಂಗಳಿಗೆ ರೆಕಮೆಂಡೇಶನ್ ನಿಮ್ಗೆ ಕೊಡುತ್ತೆ. ಅದು ರಿಸಲ್ಟ್ಸ್ ಕೂಡ ನಿಮಗೆ ಮೊಬೈಲ್ ಅಲ್ಲಿ SMS ಮುಖಾಂತರ ಬರುತ್ತೆ. ಇದು ಕ್ಲೌಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಲ್ಲಿ ನೀವು ಎಲ್ಲೇ ಇದ್ರೆ ಕೂಡ ನಿಮಗೆ SMS ಮುಖಾಂತರ ಬಂದ್ಬಿಟ್ಟಿರುತ್ತೆ. ಸೌತ್ ಇಂಡಿಯಾದಲ್ಲಿ ನಾವು ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಒರಿಸ್ಸಾ ಈ ಆರು ಸ್ಟೇಟ್ಗಳಿಗೆ ನಾವೇ ಡೀಲರ್ಶಿಪ್. ನಮ್ಮ ಹೆಸರು ವೀರೇಂದ್ರ ರೆಡ್ಡಿ ಅಂತ. ನಾವು ಬೇಸಿಕಲಿ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಂತಾಮಣಿ ತಾಲೂಕು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 9611545596.